ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಮಾಡಿಕೊಳ್ಳಿ ನಮ್ಮ ಚಾನೆಲ್ಗೆ. ನಾನೇ ನಿಮ್ಮ ಸ್ನೇಹಿತ ಸ್ವಪ್ನ. ಇಂದು ನಾವು ಒಂದು ಅತಿ ಕುತೂಹಲಕಾರಿ ವಿಷಯದ ಬಗ್ಗೆ ಚರ್ಚೆ ಮಾಡಲು ಹೋಗುತ್ತಿದ್ದೇವೆ. ಮಹಿಳೆಯರು ಯಾವಾಗಲೂ ನಿಮ್ಮನ್ನು ಬೆನ್ನಟ್ಟಿ ಬರುವಂತೆ ಮಾಡಲು ಇದನ್ನು ಮಾಡಿ ಎಂಬ ವಿಷಯವನ್ನು ನಾವು ವಿವರವಾಗಿ ತಿಳಿಯಲು ಹೋಗುತ್ತಿದ್ದೇವೆ. ನಮಗೆಲ್ಲ ಗೊತ್ತಿರುವಂತೆ ಜನಸಾಮಾನ್ಯವಾಗಿ ಶ್ರದ್ಧೆ, ಕೌಶಲ್ಯ ಮತ್ತು ಸ್ವಾಭಿಮಾನವು ಆಕರ್ಷಣೆಯಲ್ಲಿ ಪ್ರಮುಖ ಪಾತ್ರವಹಿಸುತ್ತವೆ. ಆದರೆ ನಾವು ಇದಕ್ಕೆ ಹೆಚ್ಚಾಗಿ ಒತ್ತು ಕೊಡುತ್ತೇವೆ. ಮಹಿಳೆಯರನ್ನು ಆಕರ್ಷಿಸುವಂತಹ ವ್ಯಕ್ತಿತ್ವದ ಗುಣಗಳೆಲ್ಲವನ್ನೂ ನಾವು ವಿವರವಾಗಿ ತಿಳಿಯುತ್ತೇವೆ. 1. ವಿಶ್ವಾಸ. ಮೊದಲನೆಯದಾಗಿ ವಿಶ್ವಾಸ ಒಂದು ಬಹಳ ಪ್ರಮುಖ ಅಂಶವಾಗಿದೆ. ನೀವು ತೋರಿಸುವ ವಿಶ್ವಾಸ ನಿಮ್ಮ ವ್ಯಕ್ತಿತ್ವದ ಮೆರುಗು ಹೆಚ್ಚಿಸುತ್ತದೆ. ಮಹಿಳೆಯರು ವಿಶ್ವಾಸದಿಂದ ಕೂಡಿದ ವ್ಯಕ್ತಿಗಳನ್ನು ಹೆಚ್ಚಾಗಿ ಮೆಚ್ಚುತ್ತಾರೆ. ಈ ವಿಶ್ವಾಸವು ನಿಮ್ಮ ಮಾತಿನಲ್ಲಿ, ನಡೆನುಡಿಯಲ್ಲಿ, ನಿಮ್ಮ ಕಣ್ಮುಚ್ಚಿನಲ್ಲಿ ವ್ಯಕ್ತವಾಗಬೇಕು. ಮಗನಿಗೆ ಸ್ಪಷ್ಟವಾದ ಮತ್ತು ಸ್ಥಿರ ವಿಶ್ವಾಸವಿರುವಾಗ ಮಹಿಳೆಯರು ಅವನಿಗೆ ಆಸಕ್ತರಾಗುತ್ತಾರೆ. ಆದ್ದರಿಂದ ನೀವು ಯಾವಾಗಲೂ ವಿಶ್ವಾಸದಿಂದ ಕಾಣಲು ಪ್ರಯತ್ನಿಸಬೇಕು. ಆದರೆ ಇದಕ್ಕೆ ವ್ಯರ್ಥವಾದ ಅಹಂಕಾರವನ್ನು ಸೇರಿಸಬೇಡಿ. ವಿಶ್ವಾಸವನ್ನು ತೋರಿಸುವುದು ಅಹಂಕಾರದ ಚಿಹ್ನೆಯಲ್ಲ. 2. ಶ್ರದ್ಧೆ. ನೀವು ಮಹಿಳೆಯರನ್ನು ಆಕರ್ಷಿಸಲು ಶ್ರದ್ಧೆಯು ಮುಖ್ಯವಾಗಿದೆ. ನೀವು ನಿಖರವಾಗಿ ಮಾಡಬೇಕಾದದ್ದು ಮಹಿಳೆಯರಿಗೆ ಗೌರವವನ್ನು ತೋರಿಸುವುದು. ಇದಕ್ಕೆ ಅವರು ಮಾಡಿರುವ ಸಾಧನೆಗಳನ್ನು ಮೆಚ್ಚಿಕೊಳ್ಳುವುದು, ಅವರ ಅಭಿಪ್ರಾಯಗಳನ್ನು ಕೀರ್ತಿಸುವುದು ಮತ್ತು ಅವರು ಅನುಭವಿಸುತ್ತಿರುವ ಚಿಕ್ಕ ಸಂಸ್ಥಿತಿಗಳನ್ನು ಗಮನಿಸುವುದು ಸೇರಿದೆ. ಅದರ ಜೊತೆಗೆ ನೀವು ಅವರ ಭಾವನೆಗಳಿಗೆ ಮತ್ತು ಅಭಿಪ್ರಾಯಗಳಿಗೆ ಶ್ರದ್ಧೆ ತೋರಿಸುವುದು ಬಹಳ ಮುಖ್ಯ. ಶ್ರದ್ಧೆ ಎಂದರೆ ಅವರ ಭಾವನೆಗಳನ್ನು ಗೌರವಿಸುವುದು ಮತ್ತು ಅವರ ಜೀವನದ ತಾತ್ವಿಕ ಅಂಶಗಳನ್ನು ಕಾಳಜಿ ವಹಿಸುವುದು. 3. ಸ್ವಾಭಿಮಾನ. ಸ್ವಾಭಿಮಾನವು ವ್ಯಕ್ತಿಯ ಮೆರುಗು ಹೆಚ್ಚಿಸುತ್ತದೆ. ಸ್ವಾಭಿಮಾನ ಹೊಂದಿರುವ ವ್ಯಕ್ತಿ ತನ್ನ ಬದುಕಿನಲ್ಲಿ ಯಾವುದೇ ಸಮಸ್ಯೆಗಳನ್ನು ನಿರ್ವಹಿಸಲು ತಯಾರಾಗಿರುತ್ತಾನೆ. ಅವನು ತನ್ನ ಜೀವನದಲ್ಲಿ ಬದಲಾಗುತ್ತಿರುವ ವಾತಾವರಣವನ್ನು ಆನಂದಿಸಲು ಸಾಧ್ಯವಾಗುತ್ತದೆ. ಈ ಕಾರಣದಿಂದಾಗಿ ಮಹಿಳೆಯರು ಸ್ವಾಭಿಮಾನವುಳ್ಳ ವ್ಯಕ್ತಿಗಳನ್ನು ಮೆಚ್ಚುತ್ತಾರೆ. 4. ಪ್ರಾಮಾಣಿಕತೆ. ಪ್ರಾಮಾಣಿಕತೆ ನಮ್ಮ ದೈನಂದಿನ ಜೀವನದಲ್ಲಿ ಬಹಳ ಮುಖ್ಯವಾದದ್ದು. ನೀವು ಮಹಿಳೆಯರೊಂದಿಗೆ ಸಂಬಂಧವನ್ನು ಕಟ್ಟಲು ನೀವು ಪ್ರಾಮಾಣಿಕವಾಗಬೇಕು. ನಿಮ್ಮ ಮಾತುಗಳಲ್ಲಿ ಮತ್ತು ನಿಮ್ಮ ವರ್ತನೆಗಳಲ್ಲಿ ನೀತಿ, ನಿಷ್ಠೆ ಇರಬೇಕು. ಪ್ರಾಮಾಣಿಕತೆ ನಿಮ್ಮ ಅಂತರಂಗದ ಪ್ರಾಮುಖ್ಯತೆಯನ್ನು ತೋರಿಸುತ್ತದೆ ಮತ್ತು ಇದರಿಂದ ಮಹಿಳೆಯರು ನಿಮ್ಮನ್ನು ಮೆಚ್ಚುತ್ತಾರೆ. 5. ಸಮಾನ ಮನೋಭಾವ. ನೀವು ಮಹಿಳೆಯರನ್ನು ಆಕರ್ಷಿಸಲು ಸಮಾನ ಮನೋಭಾವ ಕೂಡ ಮುಖ್ಯ. ಸಮಾನ ಮನೋಭಾವವು ಮಹಿಳೆಯರೊಂದಿಗೆ ಉತ್ತಮ ಸಂಬಂಧವನ್ನು ನಿರ್ಮಾಣಿಸಲು ಸಹಕಾರಿ. ನೀವು ನಿಮ್ಮೊಂದಿಗೆ ಇರೋ ಮಹಿಳೆಯರೊಂದಿಗೆ ಸಮಾನ ಮನೋಭಾವ ತೋರಿಸುವುದು ಅವರಿಗೆ ಹೆಚ್ಚಿನ ಗೌರವವನ್ನು ತೋರಿಸುತ್ತದೆ. 6. ಸಮಯ ಮತ್ತು ಗಮನ.
ಮಹಿಳೆಯರನ್ನು ನೀವು ಆಕರ್ಷಿಸಲು ನೀವು ಅವರಿಗೆ ಹೆಚ್ಚು ಸಮಯ ಮತ್ತು ಗಮನ ನೀಡಬೇಕು. ನೀವು ಅವರಿಗೆ ಸಮಯ ಕೊಟ್ಟಾಗ ನೀವು ಅವರೊಂದಿಗೆ ಹೆಚ್ಚು ಸಂಪರ್ಕದಲ್ಲಿರುತ್ತೀರಿ. ಈ ಕಾರಣದಿಂದಾಗಿ ನೀವು ಅವರಿಗೆ ಹೆಚ್ಚು ಪ್ರಾಮುಖ್ಯತೆ ತೋರಿಸಬೇಕು. 7. ಸಂಭಾಷಣಾ ಕೌಶಲ್ಯ. ಮಹಿಳೆಯರನ್ನು ಆಕರ್ಷಿಸಲು ಉತ್ತಮ ಸಂಭಾಷಣಾ ಕೌಶಲ್ಯ ಅತ್ಯವಶ್ಯಕ. ನೀವು ಮಹಿಳೆಯರೊಂದಿಗೆ ಮುಕ್ತ ಸಂಭಾಷಣೆ ನಡೆಸುವಾಗ ಅವರು ನಿಮ್ಮ ಕಡೆಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ. ನಿಮ್ಮ ಮಾತುಗಳಲ್ಲಿ ನಿಖರತೆ, ಸೌಜನ್ಯ ಮತ್ತು ಮನಸ್ಸಿನ ಶಾಂತಿ ಇರಬೇಕು. 8. ಹಾಸ್ಯ ಮತ್ತು ಸ್ವಭಾವ. ಹಾಸ್ಯ ಮತ್ತು ಸ್ವಭಾವವು ಮಹಿಳೆಯರನ್ನು ಆಕರ್ಷಿಸಲು ಬಹಳ ಮುಖ್ಯ. ನೀವು ಸದುದ್ದೇಶದಿಂದ ಮತ್ತು ಸನ್ಮನೆಯಿಂದ ಹಾಸ್ಯವನ್ನು ಬಳಸುವಾಗ ಮಹಿಳೆಯರು ನಿಮ್ಮ ಬಳಿ ಹೆಚ್ಚು ಸುಲಭವಾಗಿ ಒಲಿಯುತ್ತಾರೆ. ಹಾಸ್ಯವು ನಿಮ್ಮ ಸಂಬಂಧವನ್ನು ತಾಜಾ ಮತ್ತು ಶ್ರೇಷ್ಠವಾಗಿ ಇಡುತ್ತದೆ. 9. ಆಕರ್ಷಕ ರೂಪ ಮತ್ತು ಸಮರ್ಪಕತೆ. ನೀವು ಮಹಿಳೆಯರನ್ನು ಆಕರ್ಷಿಸಲು ನೀವು ನಿಮ್ಮ ರೂಪಕ್ಕೆ ಹೆಚ್ಚಿನ ಕಾಳಜಿಯನ್ನು ನೀಡಬೇಕು. ಶರೀರದ ಶೈಲಿ, ಉಡುಪು ಮತ್ತು ಶ್ರೇಯಸ್ಥಿತಿಯು ಮಹಿಳೆಯರನ್ನು ಆಕರ್ಷಿಸುತ್ತವೆ. ಆದ್ದರಿಂದ ನೀವು ಯಾವಾಗಲೂ ನಿಮ್ಮ ರೂಪವನ್ನು ಶ್ರೇಷ್ಠವಾಗಿಡಲು ಪ್ರಯತ್ನಿಸಬೇಕು. 10. ಶ್ರದ್ಧೆ ಮತ್ತು ಶ್ರೇಷ್ಠತೆ. ನೀವು ಮಹಿಳೆಯರನ್ನು ಆಕರ್ಷಿಸಲು ಶ್ರದ್ಧೆ ಮತ್ತು ಶ್ರೇಷ್ಠತೆ ತುಂಬಾ ಮುಖ್ಯ. ನೀವು ಮಹಿಳೆಯರಿಗೆ ಗೌರವ ತೋರಿಸುವಾಗ ಅವರು ನಿಮ್ಮನ್ನು ಹೆಚ್ಚು ಮೆಚ್ಚುತ್ತಾರೆ. 11. ಕನಿಷ್ಠ ಆತ್ಮನಿಂದೆ. ಆತ್ಮನಿಂದೆಯು ಮಹಿಳೆಯರನ್ನು ದೂರ ಸರಿಸಲು ಕಾರಣವಾಗುತ್ತದೆ. ಆದ್ದರಿಂದ ನೀವು ಯಾವಾಗಲೂ ನಿಮ್ಮ ಆತ್ಮನಿಂದೆಯನ್ನು ಕಡಿಮೆ ಮಾಡಬೇಕು. ಇದು ನಿಮ್ಮ ಸ್ವಾಭಿಮಾನವನ್ನು ಹೆಚ್ಚಿಸುತ್ತದೆ. 12. ಸ್ವಂತ ಆಸಕ್ತಿಗಳು ಮತ್ತು ಗುರಿಗಳು. ನಿಮ್ಮ ಸ್ವಂತ ಆಸಕ್ತಿಗಳು ಮತ್ತು ಗುರಿಗಳಿಂದಾಗಿ ಮಹಿಳೆಯರು ನಿಮ್ಮ ಕಡೆಗೆ ಆಕರ್ಷಿತರಾಗುತ್ತಾರೆ. ನೀವು ನಿಮ್ಮ ಆಸಕ್ತಿಗಳನ್ನು ಪ್ರಾಮಾಣಿಕವಾಗಿ ಬೆಳೆಸಿದಾಗ ಮಹಿಳೆಯರು ನಿಮ್ಮೊಂದಿಗೆ ಹೆಚ್ಚು ಸಂಪರ್ಕವನ್ನು ಹೊಂದಲು ಪ್ರೇರಿತರಾಗುತ್ತಾರೆ. 13. ಆಶಾವಾದ ಮತ್ತು ಧೈರ್ಯ. ನೀವು ಮಹಿಳೆಯರನ್ನು ಆಕರ್ಷಿಸಲು ಆಶಾವಾದ ಮತ್ತು ಧೈರ್ಯ ಮುಖ್ಯ. ನೀವು ಯಾವಾಗಲೂ ಧೈರ್ಯದಿಂದ ಮುಂದುವರಿಯುವ ವ್ಯಕ್ತಿಯಾಗಿ ಕಾಣುವಾಗ ಮಹಿಳೆಯರು ನಿಮ್ಮನ್ನು ಹೆಚ್ಚು ಮೆಚ್ಚುತ್ತಾರೆ. 14. ಪ್ರೀತಿ ಮತ್ತು ಸಹಾನುಭೂತಿ. ನೀವು ಮಹಿಳೆಯರನ್ನು ಆಕರ್ಷಿಸಲು ಪ್ರೀತಿ ಮತ್ತು ಸಹಾನುಭೂತಿ ತುಂಬಾ ಮುಖ್ಯ. ನೀವು ಮಹಿಳೆಯರೊಂದಿಗೆ ಪ್ರೀತಿ ಮತ್ತು ಸಹಾನುಭೂತಿ ತೋರಿಸುವಾಗ ಅವರು ನಿಮ್ಮನ್ನು ಹೆಚ್ಚು ಬೆನ್ನುಹತ್ತುತ್ತಾರೆ. 15. ಅದ್ಭುತವಾಗಿರಿ. ಮಹಿಳೆಯರನ್ನು ಆಕರ್ಷಿಸಲು ನೀವು ಯಾವಾಗಲೂ ಅದ್ಭುತವಾಗಿರಬೇಕು. ನೀವು ಯಾವಾಗಲೂ ನಿಮ್ಮ ಜೀವನದಲ್ಲಿ ಹೊಸ ಕೌತುಕಗಳನ್ನು ಸೃಷ್ಟಿಸಲು ಪ್ರಯತ್ನಿಸಬೇಕು. 16. ದೈಹಿಕ ಫಿಟ್ನೆಸ್. ದೈಹಿಕ ಫಿಟ್ನೆಸ್ ಕೂಡ ಮಹಿಳೆಯರನ್ನು ಆಕರ್ಷಿಸುವಲ್ಲಿ ಪ್ರಮುಖ ಪಾತ್ರವಹಿಸುತ್ತದೆ. ಆರೋಗ್ಯಕರ ದೇಹ ಮತ್ತು ಶಕ್ತಿಯು ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಸುತ್ತದೆ. ನಿಮ್ಮ ದೇಹವನ್ನು ಫಿಟ್ನೆಸ್ ಮೂಲಕ ಶ್ರೇಷ್ಠವಾಗಿಡುವುದು ನಿಮ್ಮ ವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಮಹಿಳೆಯರು ಆಕರ್ಷಿತರಾಗುತ್ತಾರೆ. ನೀವು ಯಾವಾಗಲೂ ತಾಳ್ಮೆಯಿಂದ ಮತ್ತು ಸಹಿಷ್ಣುತೆಯಿಂದ ದೈನಂದಿನ ಅಭ್ಯಾಸಗಳಲ್ಲಿ ತೊಡಗಿದಾಗ ಅದು ನಿಮ್ಮ ಮೇಲೆ ಒಳ್ಳೆಯ ಪ್ರಭಾವ ಬೀರುತ್ತದೆ. 17. ಲಗತ್ತಿಗೆ ಮುಂಚೆ ದಯವಿಟ್ಟು ಚಿಂತಿಸಿರಿ.
ಮಹಿಳೆಯರನ್ನು ಆಕರ್ಷಿಸಲು ನೀವು ನಿಮ್ಮ ಮಾತುಗಳು ಮತ್ತು ವರ್ತನೆಯ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು. ಲಗತ್ತಿನಿಂದ ಮುಂಚೆ ನೀವು ಯಾವ ಅರ್ಥದಲ್ಲಿ ನಿಮ್ಮ ಮಾತುಗಳನ್ನು ಬಳಸುತ್ತಿದ್ದಾರೆ ಎಂಬುದನ್ನು ಚಿಂತಿಸಬೇಕು. ಸಹಾನುಭೂತಿ ಮತ್ತು ಶ್ರದ್ಧೆ ಪ್ರಧಾನವಾಗಿರುವಾಗ ನಿಮ್ಮ ಮಾತುಗಳು ಅವರಲ್ಲಿ ಒಳ್ಳೆಯ ಪರಿಣಾಮ ಬೀರುತ್ತವೆ. 18. ಸಾಮಾಜಿಕ ಜಾಗೃತಿ. ನೀವು ಮಹಿಳೆಯರನ್ನು ಆಕರ್ಷಿಸಲು ನೀವು ಸಾಮಾಜಿಕವಾಗಿ ಜಾಗೃತವಾಗಿರಬೇಕು. ಸಮಾಜದ ಸಮಸ್ಯೆಗಳ ಬಗ್ಗೆ ನಿಮಗೆ ಮಾಹಿತಿ ಮತ್ತು ಅರ್ಥವಿರಬೇಕು. ನೀವು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ತಾತ್ವಿಕ ಮತ್ತು ಜಾಗೃತ ಅಭಿಪ್ರಾಯ ಹೊಂದಿದಾಗ ಮಹಿಳೆಯರು ನಿಮ್ಮನ್ನು ಒಲಿಸಿಕೊಳ್ಳುತ್ತಾರೆ. 19. ಸೃಜನಶೀಲತೆ. ಸೃಜನಶೀಲತೆಯು ವ್ಯಕ್ತಿಯ ಸ್ವಭಾವಕ್ಕೆ ನೈಜ ಮೆರುಗು ನೀಡುತ್ತದೆ. ನೀವು ಕಲೆ, ಸಂಗೀತ, ಬರವಣಿಗೆ ಅಥವಾ ಯಾವುದೇ ಸೃಜನಶೀಲ ಕೌಶಲ್ಯಗಳಲ್ಲಿ ತೊಡಗಿಸಿಕೊಂಡಾಗ ಅದು ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚು ಆಕರ್ಷಕವಾಗಿಸುತ್ತದೆ. ಮಹಿಳೆಯರು ಸೃಜನಶೀಲ ವ್ಯಕ್ತಿಗಳನ್ನು ಮೆಚ್ಚುತ್ತಾರೆ. 20. ಸ್ತ್ರೀ ಸಮಾನತೆ. ಮಹಿಳೆಯರು ಸಮಾನತೆಯನ್ನು ತೋರಿಸುವ ವ್ಯಕ್ತಿಗಳನ್ನು ಹೆಚ್ಚು ಮೆಚ್ಚುತ್ತಾರೆ. ನಿಮ್ಮ ವರ್ತನೆಗಳಲ್ಲಿ, ಮಾತುಗಳಲ್ಲಿ ಮತ್ತು ನೀವು ತೆಗೆದುಕೊಳ್ಳುವ ನಿರ್ಣಯಗಳಲ್ಲಿ ಲಿಂಗ ಸಮಾನತೆಯನ್ನು ತೋರಿಸುವುದು ಅತ್ಯಂತ ಮುಖ್ಯ. 21. ತಾಳ್ಮೆ ಮತ್ತು ಶಾಂತಿ. ನೀವು ತಾಳ್ಮೆಯಿಂದ ಮತ್ತು ಶಾಂತವಾಗಿರುವಾಗ ಅದು ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚು ಶ್ರೇಷ್ಠವಾಗಿ ತೋರಿಸುತ್ತದೆ. ತಾಳ್ಮೆಯಿಂದ ಕಾರ್ಯನಿರ್ವಹಿಸುವು ಮಹಿಳೆಯರೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಲು ಸಹಕಾರಿ. 22. ಉದ್ದೇಶಪೂರ್ಣ ಜೀವನ. ಮಹಿಳೆಯರನ್ನು ಆಕರ್ಷಿಸಲು ನೀವು ನಿಮ್ಮ ಜೀವನವನ್ನು ಉದ್ದೇಶಪೂರ್ಣವಾಗಿ ನಡೆಸಬೇಕು. ನಿಮ್ಮ ಜೀವನದಲ್ಲಿ ಗುರಿ ಇರಬೇಕು ಮತ್ತು ನೀವು ಅವುಗಳನ್ನು ಸಾಧಿಸಲು ನಿರಂತರ ಪ್ರಯತ್ನ ಮಾಡಬೇಕು. ಗುರಿಗಳನ್ನು ಹೊಂದಿದ ವ್ಯಕ್ತಿಗಳು ಹೆಚ್ಚು ಆಕರ್ಷಕವಾಗಿರುತ್ತಾರೆ. 23. ಸಮಯ ನಿರ್ವಹಣೆ. ಸಮಯ ನಿರ್ವಹಣೆ ಕೌಶಲ್ಯವು ಮಹಿಳೆಯರನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ನೀವು ನಿಮ್ಮ ಸಮಯವನ್ನು ಸರಿ ರೀತಿಯಲ್ಲಿ ನಿರ್ವಹಿಸಿದಾಗ ಅದು ನಿಮ್ಮ ಜೀವನದಲ್ಲಿ ಶ್ರೇಯಸ್ಥಿತಿಯನ್ನು ತರುತ್ತದೆ. 24. ಧೈರ್ಯ ಮತ್ತು ನಿರ್ಧಾರಶೀಲತೆ. ಮಹಿಳೆಯರು ಧೈರ್ಯ ಮತ್ತು ನಿರ್ಧಾರಶೀಲತೆಯನ್ನು ಮೆಚ್ಚುತ್ತಾರೆ. ನೀವು ಯಾವಾಗಲೂ ಧೈರ್ಯದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಯಾಗಿ ಕಾಣಲು ಪ್ರಯತ್ನಿಸಬೇಕು. ನಿರ್ಧಾರಶೀಲತೆ ನಿಮಗೆ ಜೀವನದ ಅವಶ್ಯಕ ಗುಣವಾಗಿದೆ. 25. ಸನ್ಮಾನ್ಯತೆ. ನೀವು ಸನ್ಮಾನ್ಯತೆಯಿಂದ ವರ್ತಿಸಿದಾಗ ಮಹಿಳೆಯರು ನಿಮ್ಮನ್ನು ಹೆಚ್ಚು ಗೌರವಿಸುತ್ತಾರೆ. ಸನ್ಮಾನ್ಯತೆಯು ಎಲ್ಲ ಸಂಬಂಧಗಳಲ್ಲಿ ಪ್ರಮುಖ ಪಾತ್ರವಹಿಸುತ್ತದೆ. 26. ಸಮುದಾಯ ಸೇವೆ. ಮಹಿಳೆಯರನ್ನು ಆಕರ್ಷಿಸಲು ನೀವು ಸಮುದಾಯ ಸೇವೆಯಲ್ಲೂ ತೊಡಗಿಸಿಕೊಳ್ಳಬೇಕು. ಸಮುದಾಯ ಸೇವೆಯ ಮೂಲಕ ನೀವು ಸಮಾಜದಲ್ಲಿ ಒಳ್ಳೆಯ ಹೆಸರು ಗಳಿಸಬಹುದು ಮತ್ತು ಮಹಿಳೆಯರ ಹತ್ತಿರ ಹೆಚ್ಚು ಪ್ರಭಾವ ಬೀರುವ ವ್ಯಕ್ತಿಯಾಗಿ ಕಾಣಬಹುದು. 27. ಸಾರ್ಥಕ ವ್ಯವಹಾರಗಳು.
ನೀವು ಮಹಿಳೆಯರನ್ನು ಆಕರ್ಷಿಸಲು ನಿಮ್ಮ ವ್ಯವಹಾರಗಳನ್ನು ಸಾರ್ಥಕವಾಗಿ ನಿರ್ವಹಿಸಬೇಕು. ನಿಮ್ಮ ವ್ಯವಹಾರಗಳು ಮತ್ತು ಮಾತುಗಳಲ್ಲಿ ಸತ್ಯತೆಯು, ನೀತಿಯು ಮತ್ತು ಶ್ರದ್ಧೆಯೂ ಇರಬೇಕು. 28. ಆಧ್ಯಾತ್ಮಿಕತೆ. ಆಧ್ಯಾತ್ಮಿಕತೆಯು ಮಹಿಳೆಯರನ್ನು ಆಕರ್ಷಿಸುವ ಮತ್ತೊಂದು ಪ್ರಮುಖ ಅಂಶವಾಗಿದೆ. ನೀವು ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಗಮನಹರಿಸಿದಾಗ ಅದು ನಿಮ್ಮಲ್ಲಿರುವ ಆಂತರಿಕ ಶಾಂತಿಯನ್ನು ತೋರಿಸುತ್ತದೆ ಮತ್ತು ಅದು ಮಹಿಳೆಯರನ್ನು ಆಕರ್ಷಿಸುತ್ತದೆ. 29. ಸಕ್ರಿಯ ಕೇಳುವಿಕೆ. ಮಹಿಳೆಯರನ್ನು ಆಕರ್ಷಿಸಲು ನೀವು ಸಕ್ರಿಯವಾಗಿ ಅವರ ಮಾತುಗಳನ್ನು ಕೇಳುವ ನೈಪುಣ್ಯವನ್ನು ಬೆಳೆಸಬೇಕು. ನೀವು ಅವರನ್ನು ಗಮನದಿಂದ ಕೇಳಿದಾಗ ಅವರು ನಿಮ್ಮಲ್ಲಿ ಹೆಚ್ಚು ಆರಾಮಪಡುವರು. 30. ಸಮರ್ಥ ನಾಯಕತ್ವ. ನೀವು ಮಹಿಳೆಯರನ್ನು ಆಕರ್ಷಿಸಲು ನಿಮ್ಮಲ್ಲಿ ಸಮರ್ಥ ನಾಯಕತ್ವದ ಗುಣಗಳು ಇರಬೇಕು. ನೀವು ಯಾವಾಗಲೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮತ್ತು ಇತರರಿಗೆ ಮಾರ್ಗದರ್ಶನ ನೀಡುವ ವ್ಯಕ್ತಿಯಾಗಿ ತೋರಿಸಬೇಕು. ಈ ಎಲ್ಲ ಅಂಶಗಳು ಮಹಿಳೆಯರನ್ನು ಆಕರ್ಷಿಸಲು ಮತ್ತು ಅವರ ಹತ್ತಿರ ನಿಮ್ಮನ್ನು ತೋರಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ಈ ಗುಣಗಳನ್ನು ಬೆಳೆಸಿದರೆ ನೀವು ಮಹಿಳೆಯರೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಬಹುದು.